ನಾವು ಹೊಸದಾಗಿ ಇಲ್ಲಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡತಕ್ಕಂಥದ್ದನ್ನು ಆಕ್ಷನ್ ಪ್ಲಾನಿಗೆ ಸೇರಿಸಿದ್ದು. ಅದ್ರ ಬಗ್ಗೆ ನಮ್ಮ ಇಲಾಖೆಯ ಮುಖ್ಯ ಇಂಜಿನಿಯರ್ ಬಂದಿದ್ದರು. ಅವ್ರ ಜೊತೆ ಸ್ಥಳ ಪರಿಶೀಲನೆ ಮಾಡಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರು ಯಾರೇ ರೆಡಿ ಮಾಡಿದ್ದಾರೆ. ಅದನ್ನು ನಾವು ಮುಂದಕ್ಕೆ ಅಂಗಡಿ ಮಳಿಗೆಗಳನ್ನ ಮುಂದಕ್ಕೆ ಮತ್ತು ಆ ಭಾಗದಲ್ಲೂ ಕೂಡ ಅಂಗಡಿ ಮಳಿಗೆಗಳನ್ನ ಮಾಡಿ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ.
ಡಿಪೋ ಆಗಲಿಲ್ಲ ಅಂತ.
ಟಚ್ ಆಗಿರ್ತೀನಿ. ಎಲ್ಲ ಶಾಲಾ ಮಕ್ಕಳುಗಳು ಎಲ್ಲೆಲ್ಲಿ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಗಮನಕ್ಕೆ ತರ್ತಾರೆ. ಇಮಿಡಿಯೇಟಾಗಿ ನಾನು ನಮ್ಮ ಇಲಾಖೆಯ ಜಿಲ್ಲಾಧಿಕಾರಿಗಳಿಗೆ ನಾನು ಫೋನ್ ಮಾಡಿದ್ದೀನಿ. ಪ್ರತಿ ರೂಟಲ್ಲೂ ಕೂಡ ಎಲ್ಲೆಲ್ಲಿ ಶಾರ್ಟೇಜ್ ಇದೆ ಎಲ್ಲ ಕಡೆಗೂ ಬಸ್ ಬಿಡ್ತಕ್ಕಂಥದ್ದನ್ನ ಮಾಡಿದ್ದೀವಿ. ಮೊದಲು ನಮ್ಗೆ ಹಾಗಲವಾಡಿಯಿಂದ ಬಸ್ ಇರಲಿಲ್ಲ. ನಾವು ಈಗ ಬೆಳಗ್ಗೆನೇ 4 ಬಸ್ಸು ಹಾಗಲವಾಡಿ ಬುಕ್ಕಾಪಟ್ಟಣ ಹಾಲ್ಟ್ ಮಾಡಿ ಬುಕ್ಕಾಪಟ್ಟಣದಿಂದ ತುಮಕೂರು, ಬುಕ್ಕಾಪಟ್ಟಣದಿಂದ ಗುಬ್ಬಿಗೆ ಬರಲಿಕ್ಕೆ ಬೆಳಗ್ಗೆನೇ 4 ಗಾಡಿಗಳನ್ನ ಹಾಫ್ ಆನ್ ಅವರ್ ಟೈಮಲ್ಲಿ 4 ಗಾಡಿ ಬಿಟ್ಟಿದ್ದೀವಿ. ಮತ್ತು ಸಿರಾ ಡಿಪೋವಿಂದ ನಮಗೆ ಬಸ್ ಇರಲಿಲ್ಲ ಅನ್ಸಂದ್ರದ ಮೇಲೆ ಸಿರಾ ಡಿಪೋವಿಂದ ಬಿಟ್ಟಿದ್ದೀವಿ. ಸಿರಾ ಡಿಪೋಯಿಂದ 2 ಬಸ್ ಬಿಟ್ಟಿದ್ದೀವಿ. ಒಂದು ರೆಗ್ಯುಲರಾಗಿ ಗುಬ್ಬಿಗೆ ಬರೋದು, ಒಂದು ಸಿರಾದಿಂದ ತುಮಕೂರಿಗೆ ಹೋಗೋ ರೀತಿಲಿ ಎರಡು ಬಸ್ ಬಿಟ್ಟಿದ್ದೀವಿ. ಚೋಳೂರು ಆಲ್ಟ್ ಬಸ್ ಇರಲ್ಲ, ಚೋಳೂರು ಬಿಟ್ಟಿದ್ದೀವಿ.
ಗುಬ್ಬಿದು ಎಷ್ಟು ಲಕ್ಷದ ಪ್ರಾಜೆಕ್ಟ್ಸ್ ಇದು ಟೋಟಲ್ ಗುಬ್ಬಿ ಪ್ರಾಜೆಕ್ಟ್ಸ್?
ಸರ್, ಇನ್ನೂ ಈಗ ಎಸ್ಟಿಮೇಟ್ ಮಾಡ್ತಾವ್ರೆ ನಮ್ಮ ಇಂಜಿನಿಯರು, ಅದನ್ನು ಎಸ್ಟಿಮೇಟ್ ಮಾಡಿ ಹೇಳ್ತಾರೆ.